ಪ್ರಮುಖ ಸ್ಥಳದಲ್ಲಿ ಇರುವ ಗಗನ್ ಮಹಲ್, ನರಸಿಂಹ ದೇವಾಲಯ ಮತ್ತು ವಿವಿಧ ಸ್ಥಳಗಳನ್ನು ಪರಿಶೀಲನೆ ಮಾಡಿದ್ದೀವಿ. ಇಲ್ಲಿ ನಡೀತಾ ಇರುವ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ನಾವು ವೀಕ್ಷಣೆ ಮಾಡಿದ್ದೀವಿ. ಈಗಾಗಲೇ ಮಾನ್ಯ ಕರ್ನಾಟಕ ಸರ್ಕಾರದಿಂದ ನಮಗೆ ನಿನ್ನೆ ಗಗನ್ ಮಹಲ್ ಕಂದಕ ಅಭಿವೃದ್ಧಿಗಾಗಿ 1.5 ಕೋಟಿಯಷ್ಟು ಅನುದಾನವನ್ನು ನಮಗೆ ಒದಗಿಸಿ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಹೇಗೆ ಆ 1.5 ಕೋಟಿಯನ್ನು ಸದುಪಯೋಗ ಮಾಡಿಕೊಳ್ಳುವುದೆಂಬುದರ ಬಗ್ಗೆ ಇವತ್ತು ಚರ್ಚೆಯನ್ನು ಮಾಡಿದ್ದೀವಿ. ಅದೇ ರೀತಿ ಇಲ್ಲಿ ನರಸಿಂಹ ದೇವಸ್ಥಾನ ಅಲ್ಲಿ ಬಂದು ಇಲ್ಲಿನ ವ್ಯವಸ್ಥೆ ಬಗ್ಗೆ ಕೂಡ ನಾವು ನೋಡಿದ್ದೀವಿ. ಆದರೆ ನಮಗೆ ತುಂಬಾ ಬೇಜಾರಾಗುವುದೇನೆಂದ್ರೆ, ಬಹಳಷ್ಟು ಕಸಗಳನ್ನು ಈ ಕಂದಕ ಒಳಗಡೆ ಮಂದಿ ಬೀಸಾಕ್ತಾ ಇದ್ದಾರೆ, ನಮ್ಮ ವಿಜಯಪುರ ನಗರದ ಮಂದಿ. ಆದ್ರೆ ಅದು ಟೆಂಪಲ್ಗೆ ಬರುವವರು ಇರಲಿ ಅಥವಾ ಹೊರಗಿನವರು ಇರಲಿ, ರೋಡಲ್ಲಿ ಹೋಗುವವರು ಇರಲಿ, ಕಂದಕವನ್ನು ಒಂದು ಕಸದ ತೊಟ್ಟಿ ತರ ಬಳಕೆ ಮಾಡ್ತಾ ಇದ್ದಾರೆ. ಅದರಿಂದ ಇಲ್ಲಿ ವಾತಾವರಣ ಕೆಟ್ಟು ಹೋಗುತ್ತದೆ. ಸೊ ನೀರು ಹಾಳಾಗುವುದು ಮಾತ್ರ ಇಲ್ಲ, ಅಲ್ಲಿ ಇರುವ ಪಕ್ಷಿಗಳಿಗೆ ಕೂಡ ಬಹಳ ತೊಂದರೆ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನಾವು ಈ ದೇವಸ್ಥಾನ ಆಡಳಿತ ಮಂಡಳಿ ಅವರಿಗೆ ಕಟ್ಟುನಿಟ್ಟಾಗಿ ನಾವು ತಿಳಿಸಿದೀವಿ, ಎಲ್ಲ ಸರಿಪಡಿಸಬೇಕು, ಯಾರು ಒಳಗಡೆ ಕಸ ಹಾಕಲದೆ ನೋಡ್ಕೋಬೇಕು. ಅದೇ ರೀತಿ ಮಹಾನಗರ ಪಾಲಿಕೆ ಆಯುಕ್ತರು ನಮ್ಮೊಂದಿಗೆ ಇದ್ದಾರೆ, ಅವ್ರಿಗೂ ಹೇಳಿದ್ವಿ, ಹೊರಗಿಂದ ಯಾರಾದ್ರೂ ಕಸವನ್ನು ಬೀಸಾಕಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ. ಸೊ ನಾನು ವಿಜಯಪುರ ನಗರ ಮಂದಿ ಹತ್ರ ಕೇಳಿಕೊಳ್ಳುವುದು, ಯಾವುದೋ ಈ ಒಂದು ಕಂದಕ ಇರಲಿ ಅಥವಾ ಬಾವಿ ಕಲ್ಯಾಣಿ ಇರಲಿ, ದಯವಿಟ್ಟು ಕಸಗಳನ್ನು ಅಲ್ಲಿ ಬೀಸಾಕೋದು ಬೇಡ. ಮಾಡಿದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನಾವು FIR ಮಾಡುವ ಪರಿಸ್ಥಿತಿ ಆಗುತ್ತೆ. ನೆಕ್ಸ್ಟ್ ಈ ಒಂದು ಗಗನ್ ಮಹಲ್, ಆನಂದ ಮಹಲ್ ಇಲ್ಲಿ ನಾವು ಟೂರಿಸಂ ಡಿಪಾರ್ಟ್ಮೆಂಟ್ ಮತ್ತು ಊಡ ವತಿಯಿಂದ ಕೂಡ ಅಭಿವೃದ್ಧಿ ಮಾಡ್ತೀವಿ. ಆನಂದ್ ಮಹಲ್ ಮುಂದೆ ಇರುವ ಉದ್ಯಾನವನವನ್ನು ನಗರಾಭಿವೃದ್ಧಿ ಪ್ರಾಧಿಕಾರದವರು ಅಭಿವೃದ್ಧಿ ಮಾಡುವುದಾಗಿ ಈಗ ನಮ್ಮೊಂದಿಗೆ ಇರುವ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಡಾಂಬಳ್ ಅವರು ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಮಾಡಿ ಈ ಒಂದು ವಿಜಯಪುರದಲ್ಲಿ ಟೂರಿಸಂಗೆ ನಾವು ಬಹಳಷ್ಟು ಆದ್ಯತೆ ಕೊಡ್ತೀವಿ. Thank you.